ನಮ್ದು ನಮ್ಮ ಮಂದಿ ಏನ್ರ ಏನ್ರ ಮಕ್ಕಳು ಸತ್ತದ್ರಿ ಸರ್. ಎಲ್ಲ ಅತ್ಯಾಚಾರ ತೋರ್ ಮಾಡ್ಯಾವ್ರಿ ಹೆಣ್ಮಕ್ಳಿಗೆಲ್ಲ.
ಹೌದಲ್ರಿ?
ಹಾಂ, ಭಾಳ ಅತ್ಯಾಚಾರ ಮಾಡ್ಯಾವ ಎಲ್ಲ ಹೋಟ್ಲಿದ್ದವ್ರಿಗೆ, ಬಾಣ್ತಿಯರಿಗೆ ಎಲ್ಲಿ ಚದ ಕಾಣಿಸೋಲ್ ಮಾಡ್ಯಾವ, ಏನು ಮಾಡ್ಯಾವ.
ಅದು ಈಗೆಲ್ಲ ಗೋಲಿನೂ ಮುಗಿದು ಹ್ಯಾ ಮಾಡ್ಬೇಕಂತ ಕಲ್ಲು ಕವಣಿ ಜೋರ್ ಮಾಡೋಣ, ಕಲ್ಲುನು ಮುಗ್ದು ಹಾ ತಿರುಗಿಸ್ತೀರ ಅಂತ ಹಿಂಗ.
ಕಲ್ಲು ಕಲ್ಲು ಹಿಂಗ ಅಂದ್ರ ಬಟ್ಟಿ ಕಟ್ಟಿ ತಿರ್ಸಿ ಹೊಡೆದ್ರಿ.
ಅದೇ ಕವಣಿ ಬರ್ರ ಹೊಡ್ಯಾವ್ರಿ, ವಾನೆ ಹೊಡಿತಾರ ನೋಡ್ರಿ ಹಂಗೆ
ಹಾ ಹಾ ಹಾ
ಹಾ.
ಕವಣಿ.
ಹಾ ಹಾಂಗ್ ಹೊಡಿತೀರಂತ ಅದನ್ನು ಮುಗೋಣ. ಈಗ ಬಾಗಿಲಿ ಉರಿ ಹಚ್ಚೋಣ. ಪಾಪ ಹೆಣ್ಮಕ್ಳು ಗಂಡಸರೆಲ್ಲಾ ಆ ಕಡಿನ ಬಾಗಿಲ್ ಒಂದ್ ಬಿಟ್ಟಿದ್ ಬಿಟ್ಟಾರ ನೋಡ್ ಆ ಕಡಿನ ಗೋಡ.
ಹ್ಮ್.
ಅವ್ರೆಲ್ಲಾ ಜನ ಹೋಗೋಣ, ಅವ್ರೆಲ್ಲಾ ಮನಿ ಎಲ್ಲಾ ಕೆದ್ರ ಭಾಂಡೆಗಳೆಲ್ಲಾ ಒಯ್ದ್ ಎಲ್ಲಾ ಇದು ಮಾಡ್ರುನು ಅವ್ರಿಗೆ ಬಂಗಾರ ಸಿಕ್ಕಿಲ್. ಬಾಗಿಲಾಗೆ ಇಟ್ಟ ಮ್ಯಾ ಮುಚ್ಚಾರ ಮಣ್ಣ ಎಲ್ಲಾ ಕೆದ್ರ್ಯಾರ.
ಹ್ಮ್.
ಬಂಗಾರ ಬಂಗಾರ ಮೇಲೆ ಮಣ್ಣ ಹಾಕಿ ಅದು ಹಾಕ್ಯಾರ, ಕೆದ್ರ್ಯಾರ ಅಲ್ಲೇ ಹಾಕ್ಯಾರ.
ಗೊತ್ತಾಗಿಲ್ಲ ಅವ್ರಿಗೆ.
ಮ್ಯಾಲ ಕುಣಿರಿ ಹತ್ತಾರ ತೊಗೊಂಡು ಇವು ಕುಣಿತೀವಲ್ಲ, ಇವು ಇವಕ್ಕೆ ಗೋಲಿ ಕೊಟ್ಟು ಹೊಡೆದವ್.
ಹಾ.
ಇವು ಇವು ಅವ್ರು ಕುಡಿಬೇಕ, ಇವ್ ಇವಕ್ಕೆ ಅವ್ರು ಹೊಡೆದ್ರು.
ಇವ್ ಯಾಕೆ ಕುಣಿತಿದ್ರು?
ಇವು ಹತ್ಯಾರ ನಂಬರ್ ಅದ ಸೊಳ್ಳೆ ಮಕ್ಕಳ ಅಂತ ಬರ್ರಿ ಬರ್ರಿ.
ಹಾ, ಅದಕ್ಕೆ ಹೊಡ್ಯಾರ. ಆ, ವೀಕ್ಷಕರೇ ನಮಸ್ಕಾರ. ಇವತ್ತು ಆ, ಗೋರ್ಟಾ ಗ್ರಾಮದಲ್ಲಿದ್ದೀವಿ. ಇತಿಹಾಸದಲ್ಲಿ ತನ್ನದೇ ಆದಂತ ಛಾಪು ಮೂಡಿಸಿರ್ತಕ್ಕಂಥ ಒಂದು ಗ್ರಾಮ. ತ್ಯಾಗ ಬಲಿದಾನದ ಪ್ರತೀಕ ಏನಾದರೂ ಇತ್ತು ಅಂದ್ರೆ ಅದು ಒಂದು ಈ ಗೋರ್ಟಾ ಗ್ರಾಮ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಏನು ಭಾರತ ಸ್ವತಂತ್ರವಾಗಿತ್ತು, ಸ್ವತಂತ್ರ ನಂತರ ಈ ಹೈದರಾಬಾದ್ ಕರ್ನಾಟಕ ಭಾಗ ನಿಜಾಮರ ಆಳ್ವಿಕೆಯಲ್ಲಿತ್ತು. ಆ ನಿಜಾಮರ ಆಳ್ವಿಕೆಯಲ್ಲಿದ್ದಾಗ ಇಲ್ಲಿನ ಜನರಿಗೆ ಆಗಿನ ಆ, ರಜಾಕಾರರು ಅಂದ್ರೆ ಒಂದು ಹಂತಕ್ಕೆ ಜಿಹಾದಿಗಳೇ ಅಂತ ಕರಿತಾ ಇದ್ರು. ಅಂತ ಒಬ್ಬ ರಜಾಕಾರರ ದಾಳಿಗೆ ಒಳಪಟ್ಟಾಗ ಇಡೀ ಗ್ರಾಮ ಗ್ರಾಮವೇ ಸ್ಮಶಾನವಾಗಿತ್ತು. ಅಷ್ಟರ ಮಟ್ಟಿಗೆ ಆ, ರಜಾಕಾರರು, ಆ, ದರೋಡೆಕೋರರು ಇವರು ದಾಳಿ ನಡೆಸಿದ್ರು. ಆ ದಾಳಿ ನಡೆಸಿದಾಗ ಈ ಗ್ರಾಮದ ಅನೇಕ ಜನ ಆ, ಸಾವನ್ನಪ್ತಾರೆ, ದಾರುಣ ರೀತಿಯಿಂದ ಆ, ಕೊಲೆಗೀಡಾಗ್ತಾರೆ, ಅನೇಕ ಜನರ ಮೇಲೆ ಅತ್ಯಾಚಾರ ನಡೆಯುತ್ತೆ. ಆ ಪ್ರತೀಕವಾಗಿ ಇವತ್ತಿನ ದಿವಸ ಈ ಗೋರ್ಟಾ ಗ್ರಾಮದಲ್ಲಿ ಆ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಒಂದು ಮೂರ್ತಿಯ ಸ್ಥಾಪನೆ ಆಗಿದೆ. ಸೊ ಇದೊಂದು ಆ, ಸ್ಮಾರಕ ಅಂದ್ರೆ ಗೋರ್ಟಾ ಗ್ರಾಮ ಸ್ವಾತಂತ್ರ್ಯ ನಂತರ ಆ, ನೀಡಿರ್ತಕ್ಕಂಥ ತ್ಯಾಗ ಬಲಿದಾನದ ಪ್ರತೀಕವಾಗಿ.
ನಮ್ಮ ಹೆಸರು ಮಲ್ಲಿಕಾರ್ಜುನ್.
ಈಗ ಅಂದ್ರೆ ಈಗ ಅಲ್ಲಿ ಈ ಮನಿ ಗೌಡ್ರು ಏನಾರ?
ಇಲ್ಲೆಲ್ಲ ಈ ಮನೇಲಿ ಏನಪ್ಪ ಗೌಡ್ರಿಲ್ ನಾವು ಶ್ರೀ ನಮ್ಗೆ ಸೌಕಾರ ಅಂತಾರೆ, ರುಮಣಿ ಅಂತಾರೆ ಅಡ್ಡ ಹೆಸರು.
ಹ್ಮ್. ಹ್ಮ್. ಹ್ಮ್.
ನಾವೇನಪ್ಪ ಅಂತಂದ್ರೆ ನಮಗೇನಪ್ಪ ಅಂತಂದ್ರೆ ಅಷ್ಟ್ ಒಂದು ನಮ್ಮ ಮುತ್ತಿಯವರು ಹಿರಿಯ ಮನುಷ್ಯರು ಒಂದು ಅರವತ್ತೈದು ಎಕರೆ ಜಮೀನು ಹೊಲಿಸಿದ್ದಾರೆ.
ಹ್ಮ್.
ಹ್ಮ್
ಅಲ್ಲ, ಮುತ್ತಿರೋದು ನೀವು ಮೊಮ್ಮಗ?
ಹ್ಮ್ ಹಾಂ, ಮೊಮ್ಮಗ ಇದ್ರ ಮಾದಪ್ಪ ಧೂಳಪ್ಪ ಡುಮ್ಮನ ಮೊಮ್ಮಗ ಇದ್ದನ.
ಅಲ್ಲ, ಮಾದಪ್ಪರೇ ಅಲ್ಲಿ ಕಾಪಾಡಿದ್ರು, ಅವರೇ ಕಾಪಾಡಿದ್ರು
ಮಾದಪ್ಪ ನಮ್ಮ ಮುತ್ತಿಯವರು. ಹಾಂ, ಅವರೇ ಕಾಪಾಡಿದ್ರು. ಒಂದು ಆ ಟೈಮಿಗೆ ಏನಾರ ದೇಶ ದೇಶ ಮಂದಿ ಸತ್ತು ರೀ ಒಳಗೆ.
ಇಲ್ಲಿ ಒಳಗೆ, ಅವ್ರು ಹೊಡೆದ ಗೋಲಿಗೆ
ಗೋಲಿ ಹೊಡೆದ ಮ್ಯಾಲಿಂದ ಒಂದು ನಾಲ್ಕೈದು ಮಂದಿ ಸತ್ತು.
ಹ್ಮ್
ಮತ್ತೆ ಇಲ್ಲಿ ಹೊರ ಬರಲ್ಲ, ಮತ್ತೆ ಹೊಡೆದ ಗೋಲಿ ಮ್ಯಾಲಿಂದ.
ಹ್ಮ್
ಹ್ಞೂ, ಸಮ ದೇಶ ಮಂದಿ ಹೊಡೆದು ಸತ್ತ ಹೋಗ್ತಿದ್ರಿ.
ಇದೆಲ್ಲ ನಿಮ್ ತಾತೋರ್ ಏನೇನ್ ಹೇಳ್ಯಾರ ನಿಮ್ ಕತಿ?
ನಮ್ಮ ತಾತ ಅದೇ ಹೇಳಿದ್ರು, ಎಲ್ಲ ಏನು ಮಾಡ್ದು ಬಿಟ್ಟ ಆಯ್ತು ಹೋಯ್ತು, ಅದು ಏನು ಮಾಡ್ತು ಕೇಳ್ತೀರಿ ಅಂದರು. ನಾವು ಕೆಟ್ಟಿದ್ದೇವೆ ಸಣ್ಣವ್ರು, ಐದಾರು ವರ್ಷನವ್ರು ನಮ್ಮ ಮುತ್ತಿಯವರು ಮಾದಪ್ಪರು ಒಂದು ಐದಾರು ವರ್ಷನವ್ರು ಇದ್ದೇವೆ ರೀ, ಐದು ವರ್ಷ.
ಹ್ಮ್ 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 ಈಗ ನಿಮ್ ತಂದೆಯವ್ರು ಎಲ್ಲಾರು ತೀರೋಗ್ಯಾರ ಅವ್ರು?
ನಮ್ಮ ತಂದೆ ತೀರ್ಕೊಂಡ್ರು ರೀ, ತೀರ್ಕೊಂಡ್ರು ಅವ್ರಿಗೆ. ಎಲ್ಲ ಈ ಸ್ವಲ್ಪ ಐಶು ಉಮರ್ ಆಗಿತ್ತು ಮೇಲೆ ಏನು ಇರ್ತಾರೆ ರೀ ಅವ್ರಿಗೆ.
ಹೌದು.
ಅವ್ರಿಗೂ ಐಶು ಉಮರ್ ಆಗಿತ್ತು. ಈಗ ಹತ್ತು ಮತ್ತು ಹತ್ತು ಮತ್ತು ಹತ್ತು ವರ್ಷ ಮೇಲೆ ಆಯ್ತು ನಮ್ಮ ತಂದೆಯವ್ರಿಗೆ. ಒಂದು ಚೌದ ಹದಿನಾರು ವರ್ಷ ದೋದ ನೋದ ಸರಿ ಹೋಗ್ಯಾರ.
ಹ್ಮ್
ನಮ್ಮ ಅಣ್ಣ ಸರಿ ಹೋದರು, ನಾವು ನಿಮ್ಮಪ್ಪ ನಮ್ಮ ಅಣ್ಣವ್ರು ಇದ್ದರು ಒಬ್ಬರು.
ನೀವು ಗಟ್ಟಿದ್ರಿನ?
ಹ್ಞೂ, ನಮ್ಮ ಅಣ್ಣವ್ರು ಇದ್ದರು.
ಹ್ಮ್
ಅವ್ರಿಗೂ ಮತ್ತು ಅವ್ರಿಗೂ ಐವತ್ತೈದು ಉಮ್ಮರ್ ಇತ್ತು.
ಅಬ್ಬೋ.
ಅವ್ರ ಭೀ ಮದಿಲ್ಲ ಏನಿಲ್ಲ, ಹಾಗೆ ಉಳ್ ಉಳಿದ್ರು ಬ್ರಹ್ಮಚಾರಿ.
ಹ್ಮ್
ಹೊಲನೇ ಮಾಡ್ತಿದ್ದೆವು, ಹೊಲ ದುಡಿ ದುಡಿತಿದ್ದೆವು ಎಲ್ಲ ಇಬ್ಬರು ಹೊಲದಾಗೆ ದುಡಿತಿದ್ದೆವು. ನಮ್ಗೆ ನಾಲ್ಕು ಮಂದಿ ಅಕ್ಕ ತಂಗಿಯವರು.
ಹ್ಮ್
ನಾವು ಏನಪ್ಪ ಅಂತಂದ್ರೆ ಹೊಲ ದುಡ್ದೇ ಮಕ್ಳು ಏನು ಅಕ್ಕ ತಂಗಿಯರಿಗೆಲ್ಲ ಕೊಟ್ಟೆವು ಆ ಕಡೆಯಿಂದ ಈ ಕಡೆ. ಏನಂತ್ರಿ? ಹಾಂ, ನೀ ಏನು ಹೊಲ ಮಾರ್ಕೊಟ್ರೆ ಮನುಷ್ಯನ ಇಜ್ಜತ್ ಇರಂಗಿಲ್ಲ. ಏನಂತ್ರಿ?
ಹೌದು.
ಹ್ಞೂ, ಅಷ್ಟೇ ರೀ.
ಅವಾಗ ಎಷ್ಟ್ ಇತ್ತು ಗೌಡ್ರ ಅಲ್ಲ ಸರ್?
ನಮ್ಗೆ ಸುರು ಹಿಡಿದ್ರೆ ಅಟ್ಟೆ ಅದ ರೀ ಅರವತ್ತೈದು.
ಈಗನೂ ಒಟ್ಟೆ.
ಹಾಂ, ಅಟ್ಟೆ ಅದ ರೀ. ಎಪ್ಪತ್ತೈದು ಎಪ್ಪತ್ತೈದು ಸೆವೆಂಟಿ ಫೈವ್ ಎಕರೆ. ಸೆವೆಂಟಿ ಫೈವ್ ಎಕರ್ದಾಗ ಒಂದು ಅದೇ ನಮ್ಮ ಹಿರಿಗಳ ಕೈಲೇ ಒಂದು ಅವರೇ ಒಂದು ಕೈಲಿ ಒಂದು ಏಳು ಎಂಟು ಎಕರೆ ಏನೋ ಬೇರೆ ಕಡೆ ಯಾರೋ ಕೊಡ್ತಾ ಅಂದ್ರಂತ ಏನು ಬಲ್ದಾಸ್ ಏನಪ್ಪ ತೊಗೋಬೇಕಂದ್ರೆ ಅವ್ರು ಅವ್ರು ಏನೋ ಕೂಡ ಕೊಟ್ಟಿಲ್ಲ. ಈಗ ಅವ್ರ ಕೈಲಿಂದ ಏನಕ್ಕೆ ಆಗತ್ತೆ ಹದಿನೆಂಟು ಹತ್ತು ಎಕರೆ ನಾವು ಏನು.
ಈ ಈ- ಇದು ಈ ಅವ್ರು ಇಲ್ಲಿ ಬಂದು ದಾಳಿ ಮಾಡ್ಬೇಕಾಗಿತ್ತಂದ್ರೆ ಎದಕ್ ಎದಕ್ ಮಾಡಿದ್ರು ಅಂತ ಏನಾದ್ರು?
ಹಾಂ, ಏನ್ರಿ
ಎದಕ್ ಮಾಡಿದ್ರು? ಇದೇ ಊರಾಗ ಯಾಕೆ ಮಾಡಿದ್ರು, ಬೇರೆ ಊರಾಗ ಯಾಕೆ ಮಾಡಿದ್ರು?
ಬೇರೆ ಇದು ಯಾವನೋ ಒಂದು ಸುಮ್ಮನೆ ಈ ಊರ್ ಮೇಲೆ ಏನಪ್ಪ ಅಂತಂದ್ರೆ ಬೇಕಂತ ಹೇಳಿ ಮಾಡ್ಯಾವ್ರಿ.
ಹ್ಮ್
ಅವು ಹೊನಳಿದು ಅವರು ಹೊನಳಿದು ಮೇನ್ ಹೊನಳಿಗೆ ಆಗ್ಬೇಕಾಗಿತ್ತು.
ಹೊನ್ನಾಳಿ ಅಲ್ಲಿ ದಾಳಿ ಆಗ್ಬೇಕಾಗಿತ್ತು.
ಹೊನಳಿ ಅಲ್ಲಿ ದಾಳಿ ಆಗಿ ಆ ಹೊನಳಿದವನಿಗೆ ಹೊಡೆದಾಕ್ಯಾರ ಅಲ್ಲಿ ಈ ಶಿಶಾಮುದ್ದೀನ್ ಅದು.
ಹ್ಮ್ ಯಾಕೆ ಅಲ್ಲೇ? ಹ್ಮ್
ಎಲ್ಲಿನಪ್ಪ ಅಂತಂದ್ರೆ ಮುಸಾಮ್ ಹಚ್ಚಕ ಅಲ್ಲಿ ಒಂದು ಫೂಲ್ ಅದ ನೋಡ್ರಿ, ಆ ಫೂಲಿನ ಮೇಲೆ ಹೊಡೆದಾಕ್ಯಾರ, ಫುಲ್ನಿನ ಹಚ್ಚಾಕ.
ಹ್ಮ್ ಹ್ಮ್ ಎದ್ರ ಸಲ ಎದ್ರ ಸಲಕ್ ಆಗಿತ್ತು ಆ ರೀತಿ?
ಮುಸ್ಲಾಮ್ ಧುರ್ಕತ ಅಲ್ಲಿ ಫೂಲ್ ಅದ ನೋಡ್ರಿ ಬಾಯಿ ಬಾಯಿ ಒಂದು ಅಂದ್ರೆ ಯಾ ಅವ್ನಿಗೆ ಹೊಡೆದಿ ಕಡಿಂದೆ ಇವರೇ ಗೋಟದಲ್ಲಿ ಹೊಡೆದಂಗ ಏನು ಅಂತ ಹೇಳಿ ಅವ್ರಿಗೆ ಉಂಟು ಉಂಟು.
ಹ್ಮ್ ಹ್ಮ್ ಅದಕ್ಕೆ ರಜಾಕರಿ ಕರ್ಸ್ಯಾರ?
ಹ್ಮ್ ರಜಾಕಾರ್ ಕೆಲಸ ಮಾಡಿದ್ರು
ಅಲ್ಲ, ಅವ್ರಿಗೆ ಕರ್ಸ್ಯಾರ?
ಅವರೇ ಮಾಡ್ಯಾರ ಎಲ್ಲ ಮೀಟಿಂಗ್ ಮಾಡ್ಕೊಂಡು ಅವ್ರದೇ ರಾಜಂಟಿಕಿತ್ತವಾಗ ನಿಜಾಮಂದಿ.
ಹಾ.
ಟಕ್ಕರ್ ಮನುಷ್ಯರಿಗೆ ಹೊಡೆದ ಹಾಕಿ.
ಹಾ, ಹೊಡೆದಾಕ್ಯಾರ. ಮತ್ತೇನು ಅವನೇ
On May eighth, nineteen forty-eight, a private militia called the Razakars attacked the Gorta village. They killed innocent villagers and destroyed their homes.
ಎಷ್ಟು ಜನರಿಗೆ ಕಾಪಾಡಿದ್ರಿ ಇಲ್ಲಿ?
ಅಲ್ಲಿ ಮತ್ತ ಯಾಕಡೆ ಇಲ್ಲ ಅಂದ್ರೆ ಒಂದು ಈ ಮನ್ಯಾಗ ಏನಪ್ಪ ಅಂತಂದ್ರ ಒಂದು ಎರಡ್ ಮೂರ್ ಸಾವಿರ ಜನರ ಇದ್ರಂತ.
ಎರಡ್ ಮೂರ್ ಸಾವಿರ ಮಂದಿ ಹಿಡಿತಾರ್ರಿ ಒಳಗ?
ಹ್ಮ್ ಸರ್, ಹಾಂ ಅದ ರೀ. ಅಷ್ಟದ ಇದು ಬಾರ ಕುಲಿ ತಳಗ ಬಾರ ಮ್ಯಾಲ ಬಾರ ಕುಲಿ.
ಹ್ಮ್ ನಿಮ್ಗೆಲ್ಲ ಕತಿ ಹೇಳಿರ್ಬೇಕಲ್ಲ ಮತ್ತೆ ಅವ್ರ ಎಷ್ಟಿದ್ರಂತ್ರಿ?
ಹ್ಮ್ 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 ಹ್ಮ್
ರಜಾಕರ್.
ಆ ರಜಾಕರ್ ಅವ್ರು ಬಿ ಏನಪ್ಪ ಅಂದ್ರೆ ಏನ್ರ ಆ ಟೈಮಿಗೆ ಬಂದಾರ್ರಿ ಅವ್ರು ಒಂದು ಏನ್ರ ದೋನ್ तीन ಹಜಾರ್ ಮಂದಿ ಬಂದಾರ ಊರಾಕ ಲಡೆ ಮಾಡಾಕ.
ಹಾ. ಅಂದ್ರೆ ಊರ್ ಊರಲ್ಲಿ ಒಳಗಿತ್ತು.
ಊರಾಗೆ ಬಂದಾರ ಅಂತೇಳಿ ಅವ್ರು ಹೊಕ್ಕೆರೆ ಒಳಗೆ. ಅವ್ರು ಸರಿ ಇವರು ಲಡಾಶ್ಯಾರ್ರಿ ಹತ್ಯಾರ.
ಹ್ಮ್. ಹೌದು, ಇಲ್ಲೆಲ್ಲ.
ಇವ್ರ ಬಲ್ಲಿ ಹತ್ಯಾರ ಇದ್ದು ರೀ, ಒಂದು ಎರಡು ಮೂರು ಹತ್ಯಾರ ಇದ್ದು ಮಾದಾಪುರ ಬಲ್ಲಿ.
ಹ್ಮ್. ಹ್ಮ್. ಹ್ಮ್.
ಹತ್ಯಾರ ಇದ್ದಿದ್ರಿಂದ ಇವರು ಏನಪ್ಪ ಅಂದ್ರೆ ಊರು ಬಚ್ಚಸದ ಅಂತ ನಮ್ಮ ಮನೆ ಬಿ ಬಚ್ಚಸ್ತು ಕುಲ್ಲ ಇಟ್ಟರು.
ಹ್ಮ್.
ಏನ್ಯಾಕೆ ಮಾಡಲ್ರು ಅಂತೇಳಿ ರಾತ್ರಿ ಏನಪ್ಪ ಅಂದ್ರೆ ಬಾರ ಒಂದು ಗೋಲಿ ಅದು ಅದ್ರ ಬಲ್ಲಿ ಪಂದ್ರ ದಿನ ಎಂಟು ಹತ್ತು ದಿನ ಲಡಾಸರು.
ಹ್ಮ್. ಹ್ಮ್.
ಅಲ್ಲಿಂದ ಬಾಜು ಇವ್ರ ಗೋಲಿ ಅದು ಯಾರ್ದೋ ನೋಡ್ಕೊರಪ್ಪ.
ಎಂಟತ್ತು ದಿನ ಆಗಿದ್ರಿ ಇಲ್ಲಿ.
ಹಾಂ, ಪಂದ್ರ ದಿನ ಲಡಾಸ್ಯಾರ, ಹದಿನೈದು ಹದಿನೈದು ದಿವಸ ಲಡಾಸ್ಯಾರ, ಹದಿನೈದು ದಿವಸ, ಒಂದ್ ದಿನ ಎರಡು ದಿನ ಇಲ್ಲ.
ನಾ ಒಂದ್ ದಿನ ಎರಡ್ ದಿನ ಹದಿನೈದು ದಿವ್ಸ ಊರ್ ಮಂದಿ ಎಲ್ಲ ಒಳಗೆ.
ಒಳಗೆ ಊಟ ತಿಂಡಿಲ್ಲ, ಕಾಯಿ ಬೆಲ್ಲ ತಿನ್ಕೋತಾನೆ, ನೀರು ಬಾಯಿದು ಸಪ್ಲೈ ಇಲ್ಲೇ ಬಾಯಿ ಇದೆ.
ಇಲ್ಲಿ ಎಲ್ಲಿ ಬಾಯಿ?
ಹ್ಞೂ ಹ್ಞೂ ನೀರು ಕುಡಿತಾರ, ಮ್ಯಾಲಿಂದ ಸೇಂದ್ಕೋತಾರ, ಮ್ಯಾಲಿಂದ ಕುಡಿತಾರ.
ಹಾ. ಅವ್ರೆಲ್ಲ ಇಲ್ಲಿ ಸುತ್ತ ಇದ್ರು ರಾಜ.
ಹಾಂ, ಆ ಕಡೆ ಸುತ್ತ ಇದ್ರ ಆ ಕಡೆ ಗಿಡದಾಗೆಲ್ಲ ಗಿಡ ಇದ್ದು ಅಂತ ಕಡೆ ಎಲ್ಲ ಬೇವಿನ ಗಿಡ, ಹಳ್ಳಿ ಗಿಡ ಆ ಕಡೆ ಎಲ್ಲ
ಹ್ಮ್. ಹ್ಮ್. ಅಂದ್ರ ಕಾಯ್ಕೋತ್ ಕುಂತಿದ್ರು ಅವ್ರು, ಹೊರಗ್ ಬರೋಣ ಹೊರ ಹೊರಗ್ ಬರೋಣ ಹೊರಗ್.
ಕಾಯ್ಕೋತ ಕುಂತಾರ ಅವ್ರ ಮ್ಯಾಲ ಗಿಡ ಮೇಲೆ ಏರಿ ಹತ್ಯಾರ ತಗೊಂಡು. ಹ್ಞೂ ಹಾಂ, ಹೊಡೆಯೋದು. ಹ್ಞೂ
ಈ ಎಷ್ಟ್ ಮಂದಿ ಸ ನಿಮ್ ಪ್ರಕಾರ ಎಷ್ಟ್ ಮಂದಿ ಸತ್ರಿ ಅವಾಗ ದಾಳಿ ಆದಾಗ?
ಆ ನಮ್ಮ ನಮ್ದು ನಮ್ಮ ಮಂದಿ ಏನ್ರ ಏನ್ರ ಮಕ್ಕಳು ಸತ್ತದ್ರಿ ಸರ್, ಎಲ್ಲ ಅತ್ಯಾಚಾರ ತೋಲ್ ಮಾಡ್ಯಾವ್ರಿ ಹೆಣ್ಮಕ್ಳಿಗೆಲ್ಲ.
ಹೌದಲ್ರಿ?
ಹಾಂ, ಭಾಳ ಅತ್ಯಾಚಾರ ಮಾಡ್ಯಾವ ಎಲ್ಲ ಹೋಟ್ಲಿದ್ದವ್ರಿಗೆ, ಬಾಣ್ತಿಯರಿಗೆ ಎಲ್ಲಿ ಚದ ಕಾಣಿಸೋಲ್ ಮಾಡ್ಯಾವ, ಏನು ಮಾಡ್ಯಾವ
Private military army in support of Nizami rule. The Razakars wanted to establish Nizami rule across the subcontinent of India.
ಅವು ಹಂಗೆ ಇರ್ತಾವ್ರಿ ಅವು ಉಗ್ರವಾದಿ ಇದ್ದಪ್ಪಲೆ.
ಹ್ಮ್. ಹ್ಮ್. ಆದ್ಮೇಲೆ ಅವ್ರೇ
ಹಾಂ ಹಾಂ ಹಾಂ
ಇವೆಲ್ಲ ಡಬ್ಬಿ ಅವಾಗಿನ ತೆಗಿಬೇಕು.
ಏನು ತೆಗೆದಿಕ್ಕಿದ್ರಿ
ಹಾ. ಇದು ಒಂದೇ ಬಾಕಲೇನ್ರಿ ಇದಕ್ಕೆ?
ಒಂದೇ ಅದು ಒಂದು ಆ ಕಡೆ ಅಲ್ರಿ ಸರ್, ಬಾಯಿ ಕಡೆ ಅಂದಲ್ಲ ಅದು ಮಾಡಿದೇವು ನೋಡ್ರಿ.
ಹಾ, ಇಲ್ಲ. ಹಾ. ಅದು ಮೊದಲಿತ್ರೆ
ಅದಿಲ್ಲ ಅದು ಸುಟ್ಟಕ್ಯಾವ ಉರಿ ಹಚ್ಚಿ ಮತ್ತೆ ಹೊಸ ಹಾಕಿದೆವು.
ಎಲ್ಲ ಹೊಸದ್ ಮಾಡ್ಸಿ.
ನೀವು ಹೊಸ ಮಾಡ್ಯಾರ ನಮ್ಮ ಮಗ. ಹ್ಞೂ ಇದೆಲ್ಲ ಹೊಸ ಮಾಡ್ಯಾವ.
ಈಗ ಇಲ್ಲಿ ಎಷ್ಟವ್ರೆ ರೂಮ್ ಇಲ್ಲಿ?
ಒಂದು ತಗೊಂಡು ಎಂಟು ಹತ್ತು ಮ್ಯಾಲ ಒಂದು ಬರ ರೀ. ಅಂದ್ರೆ ಮ್ಯಾಲಿಂದ ಕಟ್ಟಿಗೆ ಬಿದ್ರಿ ಎಲ್ಲ ರೀ, ಸಾಗಣಿ ಕಟ್ಟಿಗೆ ಹಾಕಿ ಬಿದ್ದೀರಿ ಸರ್. ಅದು ಬೇರೆ ನಮ್ದು
ಮ್ಯಾಗ ಹಾ, ಇಷ್ಟಿಷ್ಟೇ ನೋಡಿ.
ನಮ್ಮ ಬಸವಣ್ಣ ನಮ್ದು ಜಗ್ಲಿ ಮಾಡಿದೆವು ಇಲ್ಲಿ.
ಓಹೋ. ಹಾ, ಹಾ, ಮಾಡ್ರಿ ಮಾರ್ಬಲ್ ಇಷ್ಟು ಸಿಸ್ಟಮೆಟಿಕ್.
ಈ ಕಡೆಯಿಂದ ಏನಪ್ಪ ಅಂದ್ರೆ ವಾಸ್ತು ಪ್ರಕಾರ. ಹ್ಞೂ ಹಾಂ ಹಾಂ ಇಲ್ಲಿ ಈ ಕಡೆ ಮಾಡಿದೆವು ಇದು ಕಮಾನು ಆ ಕಡೆ ಉರಿ ಹಚ್ಚೋ ಸುಟ್ಟು ಹೊಡೆದಕ್ಕಿವು ಉರಿ ಹಚ್ಚು ಅದು ಸುಮ್ಮ ಕಲ್ಪುಳ ಹಚ್ಚಿರು ತೆಗ್ದಾಗದ ತೆಗ್ದಾಕಿ ಮತ್ತೆ ದರ್ವಾಜ ಮಾಡಿ ನಮ್ಮ ಮಗ ನಮ್ಮ ಮಗ ಮಾಡಿ ಅಂತ.
ಹಾ ಹಾ, ಇದು ಹೊಸದೇನ್ರಿ ಹೌದು. ಹಾ. ಹೊಸದ್ ಮಾಡ್ರಿ.
ಹ್ಞೂ
ಹ್ಮ್. ಜಗಲಿ ಭಾಳ ಬೆಸ್ಟ್ ಮಾಡ್ರಿ.
ಹ್ಞೂ ಅವನೇ ಇಂಜಿನಿಯರ್ ಮಾಡ್ಸ್ಯಾನ.
ನಮ್ಮ ಬ್ರಹ್ಮಕುಮಾರಿ ಗುರುಗಳು ಅದಲ್ಲ, ನೀವು ನಡ್ಕೋತೀರ?
ಹ್ಞೂ ಹ್ಞೂ ಆ
ಹಾ. ಹಾ, ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋಗ್ತೀರ ನೀವು?
ಹಾಂ
ಹೋಗ್ ಬಂದ್ರಿ ಅಂದ್ರೆ ಎಲ್ಲ ಕಡೆ.
ಹಾಂ ಬರ್ರಿ ಬರ್ತು.
ಶಿಡಿ ಭಾಳ ದೊಡ್ಡವ್ರು ಹಳೆ.
ಹ್ಮ್ ಅಯ್ಯೋ ಒಂದು ಒಂದು ಫೀಟ್ ಉದ್ದ ಏನಂದ್ರಿ, ಒಂದು ಫೀಟ್ ಉದ್ದ.
ಇವು ಕಿಟಕಿ ಎಲ್ಲ ನೀವು ಮಾಡ್ಸಿರೇನ್ರಿ ಸ್ವಲ್ಪ?
ನಾನೇ ಮಾಡ್ಸಿದ್ರಿ ಮೊನ್ನೆ, ನಮ್ಮ ಮಗ ಮಾಡ್ಸ್ಯಾನ ಅವೆಲ್ಲ.
ಈಗ ಅವ್ರು ಗೋಲಿ ಹೊಡೆಯೋ ಜಾಗ ಯಾವ್ದ್ರಿ?
ಇವೇ ಹಾಕಿಲ್ಲ ಅವ್ರಿ.
Village of Gorta, then a part of the Hyderabad state, was known for its vibrant culture.
ಕಿಂಡಿ. ಹಾ,
ಕಡೆ ಬರ್ರಿ ಹಿಂಗಾರಿ.
ಇಲ್ಲಿಂದ ಗೋಲಿ ಹೊಡಿತಿದ್ರು.
ಹ್ಮ್ ಇಲ್ಲಿ ಗೋಲಿ ಹತ್ಯಾರ ಹಾಕಿ ಹಾ ಒಳಗೆ ಹಚ್ಚ ಹೊಡಿತಾರ ಎಲ್ಲ ಕಡೆ ನಿಂತಾರ ಅಲ್ಲಿ ಶೇನ್ ಹಚ್ಚಿ.
ಹಾ, ಅವ್ರಿಗೆ ಇದ್ರ ಒಳಗಿಂದ.
ಹ್ಮ್ ಹಾ ಇದ್ರೊಳಗಿಂದ ರೀ. ಹಾ ವಿಷಯ ಹಾಕಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಸಿಮೆಂಟ್ ಈಗ ಎಲ್ಲ ಸಿಮೆಂಟ್ ಮಾಡ್ರಂತ ಹಿಂಗ ಆಗ್ಯಾವ್ರಿ.
ಹಾ ಸಿಮೆಂಟ್ ಮಾಡ್ಸಿವಿ. ಹ್ಞೂ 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 ಖುಲ್ಲ ಐತಿ ಜರ ಒಳಗೆ.
ಅವಾಗೆಲ್ಲ ಫುಲ್ಲ ಕಲ್ಲೇನೆ ಇದ್ದು.
ಹ್ಞೂ ಹ್ಞೂ ಪೂರಾ ಫುಲ್ ಮಾಡ್ಸೇನ್ರಿ ಪೂರಾ ರೊಕ್ಕ ಒಂದ್ ಕಟ್ಟಕ್ಕೆ ಹೋಗಿ.
ಇದು ಪೂರಾ ಗಿಲಾವ್ ಮಾಡ್ಸಿದ್ರು. ಹಾ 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 ಇವೆಲ್ಲ ಇವೆಲ್ಲ ಒಳ್ಳೆಕರಿ.
ಹ್ಞೂ ಹ್ಞೂ ಹೊಡೆದಾಕಿವೆಲ್ಲ.
ಅಂದ್ರೆ ಈಗ ಅವರು ಇದೇನ್ ಎದ್ರಿಗೇನ್ ಬಾವಿ ಅದ್ರಿ ಇಲ್ಲಿ?
ಹ್ಞೂ ಹ್ಞೂ ಇಲ್ಲ ಇಲ್ಲ ಅದು ಆಯ್ತು ಸಂಡಸ್ ಅದ ರೀ, ಸಂಡಸ್ ಹೋಗ್ಬಾರ.
ಬಾವಿ ಖುಲ್ಲಾ ಜಾಗ ಅದ್ರಿ. ಹ್ಮ್ ಹ್ಮ್ ಹ್ಮ್. ಇಲ್ಲ ಇದಲ್ರಿ ಆಚ ಕಡೆ
ಹಾಂ ಹತ್ ಕಡೆ ಅದು ಬಾವಿ ಇಲ್ಲ, ಅದು ನಮ್ಮ ಅದು ನಮ್ಮ ಮನೆನೇ ಅದ ರೀ. ಅದೆಲ್ಲ ಬಿದ್ದು ರೀ ನಮ್ದು ನಮ್ಮ ನಾನ್ ತಮ್ಕಿದ್.
ಅವರೆಲ್ಲ ಇಲ್ಲಿ ಆಡ್ಕೊಂಡಿರ್ತಿದ್ರ.
ಏ ಆಡ್ಕೊ ಇಲ್ಲ ಇಲ್ಲ ಆಕ ಬೇರೆ ಕಡೆ ಇದ್ರು.
ಇಲ್ಲ, ಇವ್ರು ರಜಾಕರ್ ಎಲ್ಲಿ ಇರ್ತಿದ್ರು?
ಹ್ಞೂ ರಜಾಕರ ಆ ಕಡೆ ಅಲ್ಲೊಂದು ಗಿಡ ದೂರ, ಅದೆಲ್ಲ ಬೇವಿನ ಗಿಡ ಹಳ್ಳಿ ಗಿಡ ಎಲ್ಲ ಇದ್ದು ಒಂದು ದೂರ.
ಹಾ ಹ್ಮ್
ಅಲ್ಲಿ ಹತ್ಯ ಏರ್ಗೆ ಏರ್ಕೊಂತ ಹತ್ಯಾರ ತೊಗೊಂಡು ನೀವು ಹೊಡಿತೀರಿ, ಮ್ಯಾಗ ಹೊಡಿತೀರಿ.
ಮುಂದ್ರೋರು.
ಈ ಮ್ಯಾಗ ಕುಣಿರಿ ಹತ್ಯಾರ ತೊಗೊಂಡು ನೀವು ಕುಣಿತೀವಲ್ಲ, ಇವು ಇವಕ್ಕೆ ಗೋಲಿ ಕೊಟ್ಟು ಹೊಡೆದಾವ್.
ಹಾ,
ನೀವು ಇವು ಅವ್ರು ಕುಡಿಬೇಕಾ, ಇವಕ್ಕೆ ಇವಕ್ಕೆ ಅವ್ರು ಹೊಡೆದ್ರು ಕುಡಿ ಹಚ್ಚಿ.
ಇವ್ ಯಾಕೆ ಕುಣಿತಿದ್ರು?
ಇವು ಹತ್ಯಾರ ನಂಬರ್ ಅದ ಸೊಳ್ಳೆ ಮಕ್ಕಳ ಅಂತ ಬರ್ರಿ ಬರ್ತೀರಿ ಅಂತ.
ಹಾ, ಅಲ್ಲಟಿಗೆ ಹೊಡ್ಯಾರ
No one knew the Razakars were coming in large numbers to attack the village. Razakars attacked the village from the back entrance. They raided homes and attacked innocent villagers. Threatened by the sudden invasion,
ಮಾಡ್ಯಾರ.
ಇವು ಹೊಡೆದವ್ ಬಿಡ್ರಿ, ಹೊಡೆದವ ಗಿಡದಾಗ ಉಳ್ಸಾಕ್ಯಾವ.
ಎಲ್ಲ ಕಮ್ರಾನಿ ಇದ್ರು, ಇಲ್ಲೆಲ್ಲ ಇರ್ತಿದ್ರು.
ಹಾ ಕಮಟನ ಇದ್ವು ಎಲ್ಲ ಸುಟ್ಟ್ಯಾವ ಪೂರಾ. ಸಾಗಣಿ ಕಟ್ಗಿ ನಂಬರ್ ಒನ್ ಸಾಗವನಿ ರೀ.
ಹಾ ಹಾ
ಹ್ಞೂ ಈಗ ಏನಾದ್ರು ಸಾಗವನಿ ಮಾಡ್ಸಿ ನೋಡ್ರಿ ತಳಕ್ ಪರ್ಸಲಿ ನೋಡಿಲ್ಲ ನೀವು?
ಬರ್ತಾರೆ. ಹೌದು, ಅದೇ ಬಂದೇವಲ್ಲ ಅಲ್ಲಿಂದ.
ಹಾ
ಇಲ್ಲೆಲ್ಲ ಇರ್ತಿದ್ರು
ಹಾ
ಈ ಊರ್ ಮಂದಿ.
ಹಾ ಪೂರಾ ಮ್ಯಾಲ ತಳಗ ಮ್ಯಾ ಮ್ಯಾಲ ಭೀ ಪೂರಾ ಕಟ್ಗಿದು ಪಡ್ಸಲಿ ಡಬಲ್ ಮಂಜಿಲ್ ಪೂರಾ ಪಡ್ಸಲಿನೇ, ತಳಗಿ ಪಡ್ಸಲಿ ಕಟ್ಗಿದೆ ಪಡ್ಸಲಿ ಕಂಬಗಳು ಇಂತಾವ ಹಿಂಗ ನೀವು ನಿಮ್ಮ ಕೈ ಹಿಡ್ತಿಲ್ಲ ಹಿಂಗೆ ತಕ್ಕ್ಯಾಗ ಅಷ್ಟು ಕಂಬ, ಭಾರಿ ಭಾರಿ ಕಂಬಗಳು ಸಾಗುವಾನಿದೆ ಕಟ್ಟಿಗೆ ನಿಮ್ಮ ಕೈದಾಗ ಸಿಗಲ್ಲ ಅಂತ.
ಆ ಕುಲ ಈ ಕುಲ ಎಲ್ಲರೂ ಪೂರ ಬೇಕಿಲ್ಲ. ಹ್ಮ್ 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 ಹಾ ಹಾ ಹ್ಮ್ ಓ
ಭಾರಿ ಮನುಷ್ಯ ರೀ ಅವ ನಮ್ಮ ಮುತ್ಯ. ಹೆಂಗೆ ಗಳಿಸ್ಯಾನ ನಮ್ಮ ನಮಗೆ ಪರೇಶಾನ್ ಇದ್ದೆ ನಾನು.
ಹಾ ಹಾ
ಹ್ಞೂ ಏನಂತೀರಿ?
ಊರಿಗೆ ದೊಡ್ಡ ಸೌಕಾರ.
ಹಾಂ ಮ ಊರಾಗ ಈಗ ಇಟ್ಟು ಅರವತ್ತೈದು ಎಕರೆ ಹಿನ್ನೆಲೆ ಯಾವನಿಗೆ ಭೀ ಇಲ್ಲ.
ಇಲ್ಲ.
ಮತ್ತು ಅದ್ರೊಳಗೆ ಹತ್ತು ಎಕರೆ ಅದು ಅನಾಮತ್ ಹೋಗ್ಯದ, ಬೇರೆ ಕಡೆ ತೊಗೊಂಬರ್ ಅಂತ ಹೇಳಿ ಅವ್ರಿಗೆ ತೊಗೊಂಬಂದಿ ಭೀ ಆಗಿಲ್ಲ. ನಾವು ಹೆಚ್ಚು ಕಡೆ ಬಿಟ್ಕೊಟ್ರು ಬೀರ್ಗಳು. ಹಾಂ ಏನಂತೀರಿ? ಒಂದೇ ಸರಿ ಒಂದು ಇಪ್ಪತ್ತು ಎಕರೆ ಜಮೀನು ಮಾಡಿ.
ಅಂದ್ರೆ ಇದು ಅಂದ್ರೆ ಈಗ ನಿಮ್ ತಾತವ್ರ ಇದು ಕೋಟೆ ಅಪ್ಲೈನೇ ಮಾಡಿದ್ರ ಮೊದಲೇ ಹಿಂಗೆಲ್ಲ ತಗೊಂತಿರ್ತಾವಂತ.
ಹಾಂ ಕೋಟಿ ಬೆಲೆ ಮಾಡ್ಯಾರ ಅವರು. ಹಾಂ ಮೊದಲೇ ಯಾರ ಏನಾರ ಆಗ್ಯತ್ತ ಅಂತ ಹೇಳಿ ಮಾಡ್ಯಾರ ಅವ್ರು. ಬರೀ ಕಟ್ಟ ಕಟ್ ಬರ್ನೇ ಪ್ಲ್ಯಾನ್ ಮಾಡೇ ಮಾಡ್ಯಾರ.
ಹಾ, ಮೊದಲೇ. ಹಾ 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 ಪ್ಲಾನ್ ಮಾಡಿ ಮಾಡಿ ಗೋಲಿ ಬಂದಕ್ ತಗೊಂಡ್ರ.
ಹ್ಮ್ ಹಾಂ ಗೋಲಿ ಬಂದೂಕು ಹತ್ಯಾರಿದ್ದು ಗೋಲಿ ಎರಡು ಏನ್ರಿ ಅದು ನಮ್ದು ಇದು ಅಡಿಮೆ ಅದ ರೀ, ಕೆಂಡಿ ಅದ ಬೈ ತಗೊಂಡು.
ಏನಂದ್ರಿ? ಹಾ ಹಾ ಇಲ್ಲಿ ಬೆಳಗ್ಗೆ ಬೆಳಕು ಸಲ
ಹ್ಞೂ ಬಳಕೆ. ಹ್ಞೂ ಹ್ಞೂ ಬೆಳಕು ಸಲ.
ಏನಂತ್ರಿ?
ನಮ್ ಸರ್ ಆರಾಮ್ ಇರ್ತಾರೆ.
ಹಾ ಹ್ಮ್ ಅಯ್ಯ ಆರಾಮ್ ಸರಿ ಚಿಂಚಾರ ಹಾಲವ ರೀ.
ಹ್ಮ್ ಹ್ಮ್ ಈಗ ದೊಡ್ಡ ದೊಡ್ಡ ಹಾಲ್ ಇದ್ದಂಗ. ಇದು ಮ್ಯಾಲೆ ಏನ್ ಛತ್ತಪ್ಲೆ ಐತ್ರಿ ಅಮ್ಮ?
ಹ್ಞೂ ಮೇಲೆ ಫರ್ ಛತ್ತೆ ರೀ. ಇದು ಇದು ಕಟ್ಗಿ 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 ಮಾಳಿಗೋಡ್ರಿ.
ಏನ್ ಪತ್ರ ಪತ್ರ? ಹಾ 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 ಮ್ಯಾಳಗಿ.
ಈಗ ಮಾಳಿಗೋಡ್ ಇದ್ದಪ್ಪಲೇ ನಿಮ್ಗೆ ತೋರಿಸ್ತೀನಿ ಆ ಮುಲಿ.
ಹಾ ಹಾ
ಆ ನಮ್ನ ಇತ್ತು ಎಲ್ಲ ಮಾಳಿಗೆಗಳು. ಹ್ಮ್ ಏನಂತ್ರಿ?
ಹೌದ್ರಿ.
ಹಾ
ಹ್ಮ್ ಎಂತ ಪುಣ್ಯ ರೀ.
ಹ್ಮ್ ಹ್ಮ್
ಇಷ್ಟು ಮಂದಿ ಮನಿ ಇದ್ದಿಲ್ಲ ಅಂದ್ರೆ ಅಷ್ಟು ಮಂದಿ ಸಾಯ್ತಿದ್ರು,
ಹಾ ಹಾ ಹೋಯ್ತೀವ್ರಿ.
ಸತ್ತೇ ಹೋಗ್ತಿದ್ರು.
ಹ್ಮ್ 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 ಮತ್ತೆ ನಮ್ಮ ನಮ್ಮ ಮುಖಲ ಕೂಳಾಕ್ ಓದ್ಲಾಕ್ ಅಂತ ಮಾಡ್ಯಾರ.
ಹೌದು, ಇಲ್ಲೊಂದು ರೂಮ್ ಅದ. ಹಾ, ತಂಪಿರ್ತಾರೆ ಪೂರ ಐತಿ.
ಹಾ ನಮ್ಮ ಮುತ್ತಿಯವ್ರು ಮಾಡ್ಯಾರ್ರಿ.
ಹ್ಮ್
ಇದು ನಮ್ಮ ಮುತ್ತಿಯವ್ರು ಹಾಕ್ಸ್ಯಾರ ಹತ್.
ಹ್ಮ್ ಅವಾಗ ಹಿಂಗಿತ್ತೇನ್ರಿ?
ಹ್ಮ್ ಹಾ ಈ ಟೈಪ್ ಐತ್ರಿ ಸಾಮಾನ್ಯ. ಹಾ ಇದೇ ಟೈಪ್ ಎಲ್ಲ ಫುಲ್ ಇದೇ ಟೈಪ್ ಇದೇ ಟೈಪ್.
ಅವಾಗ ಇಟ್ಟ ಎಲ್ಲಾ ಕಡೆ ಎಲ್ಲಾ ಕಡೆ. ಹಾ,
ಹ್ಮ್ ಹ್ಮ್ ಅವಾಗ
ಅವಾಗ ಇಷ್ಟು ಜನ ಚಟ್ನಿ ರೆಡಿ ಮಾಡ್ತಿದ್ರು, ಇಷ್ಟು ತಿಂತಿದ್ರು.
ಹ್ಮ್ ಹಾ
ಈಗ ಕಿಟ್ಟಿ ಡಬ್ಬಿ ಅವ, ಸಣ್ಣ ಸಣ್ಣ ಡಬ್ಬಿ, ಸಣ್ಣ ಸಣ್ಣ ಡಬ್ಬೆ ಮಾಡ್ತಾರ, ಸಣ್ಣ ಸಣ್ಣ ಡಬ್ಬೆ.
ಹ್ಮ್ ಹಾ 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 ಇರ್ತಾರೆ.
ಇದು ಅದ್ರದ್ದೇ ಅಲ್ರಿ, ಇದು ಏನಂತಾರ ಚಟ್ನಿ,
ಹಾ ಅದೇ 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 ಉಪ್ಪಿನಕಾಯಿ ತೀನ್ಶೆ ಚಾರ್ಶೆ ಪಾಂಚ್ ಪಾಂಚ್ಶೆ ಉಪ್ಪಿನಕಾಯಿ ಹಿಡಿತದ.
ಉಪ್ಪಿನಕಾಯಿ.
ಹಾಂ ಉಪ್ಪಿನಕಾಯಿ. ಬರ್ರಿ ಒಳ ಬರ್ರಿ, ಹೊರ ಬರ್ರಿ, ಹೊರ ಬರ್ರಿ ಹೇಳ್ರಿ.
ಅಂದ್ರು
ಅದು ಸೌಂಡ್ ಡಬಲ್ ಡಬಲ್ ಕೇಳ್ತದೆ.
ಹ್ಮ್ ಹಾ ಬರ್ರಿ.
ಅಂದ್ರ ನಮ್ಮ ಅತ್ತಿ ಹರ
ಹೌದು ಅಂದ್ರಿ.
ಹ್ಮ್ ಹ್ಮ್ ಹೌದಲ್ಲ ರೀ.
ಹಾ ಅವ್ರ ಏನ್ ಮಾಡಿದ್ರಂತ ಲುಟಾರಿ ಬರ್ತದ ಅಂದ್ರ ಊರ್ ಜನ ನಮ್ಮ ಮನ್ಯಾಗ ಸೇರ್ತಾನ ಸೇರೋಣ ಅದ್ರಾಗ ಲುಟಾರಿ ಈಗ ಅಂತ ಹೇಳಂದ್ರ ಇವ್ರ ಏನ್ ಮುತ್ಯಾರೆಲ್ಲ ಫೋಟೋದಾಗ ಗೊತ್ತಾಗಿತ್ರಿ.
ಅಂದ್ರೆ ಅವ್ರು ಬರೋದು ಇವ್ರಿಗೆ ಗೊತ್ತಾಗಿತ್ತು ಯಾರಿಗೆ ನಿಮ್?
ಗೊತ್ತಾಗಿದ್ ನಮ್ಮಲ್ಲಿ ಈ ಊರ್ ಜನಕ್ಕೆ ಗೊತ್ತ ಗೊತ್ತಾಗಿತ್ ಖರೆ. ಗಾಬ್ರಾಸಿ ಥೋಡೆ ಮಂದಿ ಊರಾಗ ಉಳ್ದಾರ. ಅವ್ರ ಏನದ ಮನೆಯವ್ರೆಲ್ಲ ಸೋಲಾಪುರಕ್ ತಟ್ಟಿ ತೆರ್ದಿಟ್ ಶೇಂಗಾ ಬೆಲ್ಲ ಊಟ ಮಧುಮತಿ ಡುಮ್ಮ.
ಅಲ್ರಿ, ನಾನು ನಿಮ್ ಹೆಸರೇನ್ರಿ?
ಹ್ಮ್
ನೀವು ಏನಾಗ್ತೀರಿ ಈಗ ಅಂದ್ರೆ ಈ
ಸಸಿರೇನ ಇವ್ರ ಮನೆ
ಹಾ ಮನೆಯವ್ರಿಗೆ ಗೊತ್ತೈತ್ರಿ ಅಂದ್ರೆ ಸಿದ್ದಪ್ಪರಿಗೆ ಅಜ್ಜರವ್ರು.
ಅಜ್ಜ. ಹಾ ಇವ್ರ ಅವ್ರ ಫುಟ್ಟದ ಹರ ನೋಡ್ರಿ, ಅವ್ರ ಗಳಿಸಿದೇ ಇಟ್ಟು ಅವ್ರಿಗ್.
ಹಾ
ಮತ್ ನಮ್ಮ ಮಾಮವ್ರು ಒಬ್ರೇ ಮಗ, ಮತ್ ನಂಗ ಇಬ್ಬರ ಅಣ್ಣ ತಮ್ಮರು ಇದ್ರು.
ಹ್ಮ್
ನಮ್ಮ ಭಾವರ್ ಲಗ್ನ ಆಗಲ್ದೆ ಒಬ್ರು ಸರಿ ಹೋದ್ರು. ಇವ್ರ ನಮ್ಮ ಮನೆಯವ್ರ ಒಬ್ರು, ಮತ್ ನಂಗ ಒಬ್ಬ ಮಗ, ಇಬ್ಬರು ಹುಡುಗಿಯರು, ಎರಡ್ ಹುಡುಗಿ ಒಂದ್ ಹುಡುಗ.
ಏನಾಗಿತ್ತತ್ರಿ ಅಮ್ಮ ಅವಾಗ?
ಅವಾಗ ಊರ್ ಜನ ಎಲ್ಲಾ ತೆಳಗೆ ಕುಂತ್ರೆಲ್ಲ ಹೋಗ್ ಕುಡ್ಜ ಅಲ್ಲಿ ಏನದ ಅಂತಂದ್ರ ಬರ್ರಿ ಊರ್ ಜ ಅವ್ರೆಲ್ಲಾ ಸೋಲಾಪುರಕ್ ಹೋಗ್ಯಾರ್ರಿ ಮನೆಯವ್ರೆಲ್ಲಾ.
ಇಲ್ಲ ನಡೀತದೆ. ಹ್ಮ್
ಹೋಗೋಣ ಊರ್ ಜನ ಸೇರ್ಯಾರ ಇಲ್ಲಿ. ಸೇರೋಣ ಬಂದ ಲುಟಾರಿ ಮಾಡೋಣ, ಈ ಬಾಗಿಲಿಗೆ ಉರಿ ಹಚ್ಚೋಣ. ಅವ್ರು ಯಾಕಡೆ ಹೋಯ್ತಾರ, ಆ ಕಡಿಂದ ಬಾಗಿಲು ಒಡ್ದು ಆ ಕಡಿಂದ ಹೋಗ್ಯಾರ, ಈ ಕಡಿಂದ ಎಲ್ಲಾ ಊರ್ ಜನ ಓಡ್ ಹೋಗ್ಯಾರ.
ಹ್ಮ್ ಅಂದ್ರ ಅವ್ರು ಇವ್ರು ರಜಾಕಾರ್ ಬರ್ತದ ಅಂತ ಹೇಳಿ ಗೊತ್ತಾಗಿತ್ತು.
ಬ ಗೊತ್ತಿತ್ರಿ ಮುತ್ಯ ಗೊತ್ತಿತ್ತಂತೆ ಮನೆಯವ್ರು ಹೋದ್ರ.
ನೀವೇ ಹೊಂಟಿರಿ.
ಹ್ಮ್ ಈಗ ತಡ ತಡ ಆಗೈತಲ್ಲ ಮತ್ತೆ ಬಳಗಾರ ಕುಂತಾನ.
ತಂಗಿ ಮುನ್ನ ಬಂದಿಲ್ಲ. ಹ್ಮ್ ಕುಂತಾರ. ಹಾ ಆಯ್ತು. ಹಾ ತಗಡ ಜರ್ರ ತಗಡ ತೆಗಿತ್ರಿ.
Massacred the village, killing everyone and destroying all property.
ಲಗ್ಗುಣ ಹೇಳಿ ಹಚ್ಚಿದದ ನೋಡ್ರಿ ಅದು ಕಲರ್.
ಹಾ ಹಾ ಅದೇ.
ಇಲ್ಲೇ ಬರ್ ಜಗ್ಲಿ ಅಂತ ಇರ್ತಿತ್ತಲ್ಲ ಅವಾಗ, ಈಗೆಲ್ಲಾ ಸ್ಟೇಜ್ ಹೊಡಿಲತ್ತಾರ.
ಹಾ,
ಅವಾಗ ಬರ್ ಜಗ್ಲಿ ಅಂತ ಇರ್ತಿತ್ತಲ್ಲ ಇಲ್ಲಿ ಬರ್.
ಈಗ ನಿಮಗ್ ಗೊತ್ತಿದ್ದಂಗೆ ಅಂದ್ರ ರಜಾಕಾರರು ಇಲ್ಲಿ ಬಂದ್ ದಾಳಿ ಮಾಡ್ತಾರ, ಲೂಟಿ ಮಾಡ್ತಾರ.
ಹ್ಮ್ ಹಾ ಅವ್ರ ಮುತ್ಯಾಗ ಗೊತ್ತಿತ್ರಿ, ಗೊತ್ತಿತ್ತು. ಗೊತ್ತಿರೇನ ಅವ್ರ ಮನೆಯವ್ರಿಗೆ ಏನ್ಯಾಕ್ ಮಾಡಲ್ಲು ಅಂತ ಹೇಳಿ ಬೆಳ್ಳಿ ಬಂಗಾರ ಕೆದುರಿ ಒಳಗೆ ಇಟ್ಟು ಈ ಬಕ್ಕಳ ಬೆಳ್ಳಿ ಬಂಗಾರ ನೋಡ್ ಮನ್ಯಾಗೆಲ್ಲಾ ಗಳಿಸಿಟ್ಟು.
ಈ ಮನ್ಯಾಗ
ಹಾ ಅವ್ರ ಮುತ್ಯ ಆಗೆಲ್ಲ ಬ್ಯಾಂಕ್ ಇದ್ದಿಲ್ಲ, ಏನೂ ಇದ್ದಿಲ್ಲ. ಅವ್ರ ತಲಿ ಲಡಸನ್ ಕೆದ್ರ್ಯಾರ. ಕೆದ್ರಿ ಎಲ್ಲರದು ಕೊಡದಾಗ ಇಟ್ಟು ಬಾಗಿಲಾಗ ಇಟ್ಟು ಮಣ್ಣು ಮುಚ್ಚಿ ಮ್ಯಾಗ ಅರಗಲ್ ಹಾಕಿ ಹೋಗ್ಯಾರ. ಅವ್ರು ಬಂದ್ ಮತ್ ಮನಿ ಎಲ್ಲಾ ಕೆದ್ರ್ಯಾರ.
ಬಂದ್ ಹೋಗ್ಯಾರ ಒಳಗ
ಹಾ ಎಲ್ಲಾ ದೋಚ್ಕೊಂಡ್ ಕೆದೂರಿ ಮತ್ತ ಅದ್ರ ಮೇಲೆ ಹಾಕಿರಂತ ಮಣ್ಣೆಲ್ಲಾ. ಅವ್ರಿಗೆ ಸಿಕ್ಕಿಲ್ಲ ಮಣ್ಣೆಲ್ಲಾ ಅದ್ರ ಮೇಲೆ ಹಾಕ್ಯಾರ ಅಂತ ಹೇಳಿ ಊಟ ಎಲ್ಲ ಹಾಕಣ ಅಲ್ಲಿಂದ ಬಂದಾರ ಅವ್ರು.
ತಗೊಂಡ್ ಹೋಗ್ಯಾರ. ಹಾ ಹಾ ಹಾ
ಒಂದ್ ಬಾಡಿಗೆ ಈ ಖುಷಿ ತೀಸ್ ಕಂಬದ್ ಪಡ್ಸಲಿ ಇತ್ರಿ ಕುಶಲತ ಮಾಡಿದಿ.
ಹ್ಮ್
ಈಗ ಅಜ್ಜಿ ಅತ್ತಿ ಇದ್ದಾರ ನಮ್ದು ಅತ್ತಿ ಸದರ ಅತ್ತಿ ಅವಸ್ಯನ್ ಮನ್ಯಾಗ ಅವ್ರ ಹೇಳ್ತಿರ್ ನಮ್ಗೆಲ್ಲಾ ಮುಂದ್ ಕೂಡ್ಸ್ಕೊಂಡ್ ಹಿಂಗಾಯ್ತು ಬಟ ಚೌದಾ ವರ್ಷನಕಿ ಹದ್ನಾಲ್ಕು ವರ್ಷ
ಹ್ಮ್ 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 ಹ್ಮ್
ಅವ್ರಿಗೆ ಗೊತ್ತು.
ಅವ್ರೆಲ್ಲಾ ಹೇಳ್ತಿರ್ ನನ್ಗೆ ಹಂಗಾಯ್ತು ಅತ್ತಿ ಅಂದ್ರ. ಊರ್ ಜನ ಒಳಗ ಬೆಲ್ಲ ಪಾಪ ತಟ್ಟಿನೇ ತೆರಿತಿಲ್ಲ ಅಂತ ಆ ಕಡಿಂದೆ ತೆರೆಯೋದು ಹಂಗೆ ಹೋಗೋದು. ಇದಕ್ಕೆ ಬಾಗಿಲಿಗೆ ಉರಿ ಹಚ್ಚರವ್ರ ಯಾಕಡೆ ಹೋಯ್ತಾರ, ಆ ಕಡಿಂದ ಬಾಗಿಲಿಲ್ ಹೊಡೆದು ಆ ಕಡೆ ಹೋಗ್ಯಾರ ಅವ್ರು.
ಊರ್ ಊರೇ ಒಳಗಿತ್ತು.
ಹಿಡ್ದೋಸ್ ಮಂದಿ ಮ್ಯಾಗ ಹಸೆ ಒಳಗ ಹಸೆ ಅವ್ರ ರೈಫಲ್ ಇದ್ದು ನಮ್ಮ ಮನ್ಯಾಗ ಅವಾಗೆಲ್ಲ ಅದ್ರದಿಂದ ಲಡಸ್ಯಾರ್ರಿ, ಬಕ್ಕೊಳ್ ಲಡಸ್ಯಾರ ಎಲ್ಲಾ ಕವು ಪಿಸ್ತೂಲ್.
ಎಷ್ಟ್ ದಿನ ರೀ? ಹದಿನೈದು ದಿನ ಒಳಗೆ.
ಹಾ ಏನಾರ ತಿಂಗಳ ದಿನ ಅವು ಎಲ್ಲಾನೇ ಮುಗ್ದು ಹೋದ್ಮೇಲೆ ಕಲ್ಲು ಕವಣಿ ಜೋರ್ ಮಾಡ್ಯಾರ ಅಜ್ಜಗಳೆಲ್ಲ ಅವ್ರು.
ಹಾ
ಸುಕ್ಕ ಜೋರ್ ಮಾಡ್ಯಾರೆಲ್ಲ ಹಿರ್ಗೋಳೆಲ್ಲ ಕಲ್ಲು ಕವಣಿ ಅಂತ ಆಡ್ತಿರ್ ನೋಡ್ ಅವಾಗ.
ಹ್ಮ್ ಹೌದ್ರಿ.
ಅದು ಈಗೆಲ್ಲ ಗೋಲಿನೂ ಮುಗ್ದು ಹ್ಯಾ ಮಾಡ್ಬೇಕಂತ ಕಲ್ಲು ಕವಣಿ ಜೋರ್ ಮಾಡೋಣ, ಕಲ್ಲುನು ಮುಗ್ದು ಹಾ ತಿರುಗಿಸ್ತೀರ ಅಂತ ಹಿಂಗ.
ಕಲ್ಲು ಕೋಣೆ ಅಂದ್ರೆ ಕಲ್ಲು ಹಿಂಗ ಅಂದ್ರ ಬಟ್ಟಿ ಕಟ್ಟಿ ತಿರ್ಸಿ ಹೊಡೆದ್ರಿ.
ಅದೇ ಕವಣಿ ಸರ್ರ ಹೊಡೆಯೋದು, ವಾನೆ ಹೊಡಿತಾರ ನೋಡ್ರಿ ಹಂಗ
ಹಾ ಹಾ ಹಾ
ಹಾ
ಕವಣಿ.
ಹಾ ಹಾಂಗ್ ಹೊಡಿತೀರಂತ ಅದನ್ನು ಮುಗೋಣ. ಈಗ ಬಾಗಿಲಿ ಉರಿ ಹಚ್ಚೋಣ. ಪಾಪ ಹೆಣ್ಮಕ್ಳು ಗಂಡಸರು ಎಲ್ಲಾ ಆ ಕಡಿಂದ ಬಾಗಿಲ್ ಒಂದ್ ಬಿಟ್ಟಿದ್ ಬಿಟ್ಟಾರ ನೋಡ್ ಆ ಕಡಿಂದ ಒಡದ್.
ಹ್ಮ್
ಅವ್ರೆಲ್ಲಾ ಜನ ಹೋಗೋಣ ಅವ್ರೆಲ್ಲಾ ಮನಿ ಎಲ್ಲಾ ಕೆದ್ರ ಭಾಂಡೆಗಳೆಲ್ಲಾ ಒಯ್ದ್ ಎಲ್ಲಾ ಇದು ಮಾಡ್ರುನು ಅವ್ರಿಗೆ ಬಂಗಾರ ಸಿಕ್ಕಿಲ್. ಬಾಗಿಲಾಗ ಇಟ್ಟ ಮ್ಯಾ ಮುಚ್ಚಾರ ಮಣ್ಣ ಎಲ್ಲಾ ಕೆದ್ರ್ಯಾರ.
ಹ್ಮ್
ಬಂಗಾರ ಬಂಗಾರ ಮೇಲೆ ಮಣ್ಣ್ ಹಾಕಿ ಅದು ಹಾಕ್ಯಾರ, ಕೆದ್ರ್ಯಾರ ಅಲ್ಲೇ ಹಾಕ್ಯಾರ, ಅದ್ರ ಮೇಲೆ ಮಣ್ಣ್ ಬಿಟ್ಟ ಕಡೆಗ್ ಮತ್ತೆ ಹಿಂಗ ಇದು ಏನ್ ಬಿ ಸಿಕ್ಕಿಲ್ ಡುಮ್ಣೆನ್ ಲಕ್ಷ್ಮಿ ಅಂತ ಹೇಳಿ ಇದು ಮಾಡಿ ಚೀರಿ ಇದು ಮಾಡಿ ಹೋಗೋಣ.
ಗೊತ್ತಾಗಿಲ್ಲ ಅವ್ರಿಗೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿಂದು ಒಬ್ಬ ಬಡಗೆತನ ಮಾಡಿರಂತ ಕುಶಲತನ ನಮ್ಮ ಮನ್ಯಾಗ ಮೂವತ್ ಕಂಬದ್ ಪಡ್ಸಲಿರಿ.
ಹ್ಮ್
ಇಷ್ಟು ಕುಶಲತ ಅಂದ್ರ ಹಿಂಗ್ ಭಯಂಕರ ನೋಡಕ್ಲೆ ಮಠದಾಗ ಇರ್ತಾವ್ ನೋಡ್ರಿ ಆ ನಮ್ನ ಮಾಡಿ.
ಹ್ಮ್
ಸೊಲಾಪುರದಿಂದ ಮನಿಗ್ ಬಂದ್ ನೋಡುರಂತ ಅವ ಬಡಿಗೆ ಇವ್ರಿಗೆ ಎಫೆಕ್ಟ್ ಆಗ್ಬೇಕಿಲ್ಲ ಬಡಿಯವ್ರ ನಾ ಇದು ಕುಶಲತ ಎಟ್ ಮಾಡಿದ್ರ ಧರಿ ಇದು ಏನಾಯ್ತ್ರಿ ಅನ್ಬೇಕಾದ್ರ ಬಿದ್ದುನೆ ಅಂತ ಆಗಲ್ಲ.
ಹ್ಮ್
ಅದೇ ಕಲಶ ಅದಾವ
ಹ್ಮ್ ಅವನಿಗೆ ಏನ್ ಎಫೆಕ್ಟ್ ಆಯ್ತೋ ಏನೋ, ನಾ ಭಾಳ ಕುಶಲತ ಮಾಡಿದ್ ನಂದ್ ಹೆಸರು ಉಳ್ದಿಲ್ಲ.
ಅಲ್ಲೇ ಇದ್ದಲ್ಲೇ ಕಲಶ
ಹೌದು.
ಕೆಳಗ
ಯಾರು ಇವರು?
ಬಡಿಗೆ.
ಬಡಿಗೆ.
ಬಡಗೆ ಅವ್ರ ಕೆತ್ತವ್ರಿಗೆ ಒಯ್ದಿರಂತ ಅವ್ರಿಗೆ ನಮ್ಮ ಮನೆಗೆ ಇಟ್ ಕುಶಲತ ಮಾಡ್ಯಾರಂದ್ರ ಸಂಗಟ್ ಒಯ್ರಂತ ಒಯ್ದಾರ.
ಹ್ಮ್
ಎಲ್ಲಾ ಸುಡೋಣ ಮನಿಗ್ ಬಂದಾರ. ಮ್ಯಾಲ್ ಬಂದ್ ಇಲ್ಲಿ ನೋಡೋಣ ಅವ್ರಿಗೆ ಏನ್ ಎಫೆಕ್ಟ್ ಆಯ್ತೋ ಏನಾಯ್ತು, ಮತ್ತ ದನ್ ಅಂತ ಬಿದ್ದು ನಿಂತ ಇದೇನ್ ಮಾಡಾಯ್ತ್ರಿ ಧರಿ ಅಂತ ಹೇಳಿ ಅವ್ರ ಖಲಾಸಿ ಆಗ್ಯಾರ.
ಹ್ಮ್
ಮತ್ ಇವ್ರ ಅಜ್ಜವ್ರ ಮಾಡಂದ್ರು ನಾ ಮಾಡಿದ್ದೆ ಉಳ್ದಿಲ್ಲ, ಈಗ ಏನ್ ಏನ್ ಮಾಡಲ್ಲ ಅಂತ ಹೇಳಿ ತಗಡ ಇದ್ದು ರೀ ಈ ದಿನ. ಈಗ ಮುಚ್ಚ ಈಗ ಏನ್ ಮಾಡಲ್ಲ ನಾನು, ನಂದೆಲ್ಲಾ ದಂಡ ಮಾಡ್ದು ಮ್ಯಾಗ್ ಬಿ ಭಯಂಕರ ಬಾಗಿಲ್ ನೋಡಕ್ಲೆ. ಇಂಥ ಡಿಸ್ಟಿಕ್ದಾಗೆ ಯಾರು ಕಟ್ಟಿಲ್ಲ, ಈಗೆಲ್ಲಾ ಹಾಳ್ ಮಾಡಿಟ್ರು. ನಮ್ಮ ಮಗ ಮಾಡ್ಯಾನ ಇದು ಮನೆ.
ಹೌದಂತ ಮಾಡೋದು.
ಹ್ಮ್ ನಮ್ ಸಾಮ ಬೆಂಗಳೂರ್ ಇರ್ತಾನ, ಒಬ್ಬವ ಮಗ.
ಹ್ಮ್
ಎಲ್ಲಾನು ಹಿಂಗಾಯ್ತು.
ಈಗ ಮಂದಿ ಬರ್ತಾ ಹೋಗ್ತಾ ಇರ್ತಾರೆ ಮನೆ ಒಳಗೆ.
ಬಕ್ಕೊಳ್ ಬರ್ತಾರ್ರಿ ಜನ, ಬಹಳ ಬರ್ತಾರ ಅಂತೇಳಿರಿ.
ಹ್ಮ್ ಹ್ಮ್
ಅತ್ತಿ ಹರ ಹಿನ ಅವ್ರೆಲ್ಲಾ ಕೇಳ್ತಿರು, ಅವ್ರೆಲ್ಲಾ ಹೇಳ್ತಿರು. ಕುದ್ರಿ ಇಲ್ಲೇ ಸುಟ್ಟು ಬಿದ್ದಿತ್ತಂತ ಬಾಗಿಲಿಗೆ.
ರಜಾಕರ್ ಸುಟ್ಟಾರ.
ಹಾ ಹಾ ಬಾಗಿಲ ಊರಿಗೆ ಉರಿ ಹಚ್ಚಣ ಹೆಂಗ್ ಮಾಡ್ಬೇಕ್ರಿ.
ಅವು ಭಾರಿ ಬೇರೆ ಬಾಗಿಲು ಬೇರೆ ಇದ್ದು ಅವು ಸಾಗೋಣಿ ಕಡೆಗೆ ಇದ್ದು ಬ- ಇದು ಬೆಂದವ.
ಹ್ಮ್
ಬಾಗಿಲಿಗೆ ಉರಿ ಹಚ್ಚಾರ, ಆಮೇಲೆ
ಹ್ಮ್ ಹ್ಮ್ ಹ್ಮ್
ಹ್ಮ್ ಆ ಈ ಕುದ್ರಿ ಹೊಟ್ಟಿ ಪಾಡಿಗೆ ಯಾರ್ಯಾರು ಓಡೋದ್ ಒಂದೇ ಕುದ್ರಿದ್ ಯಾರ್ ಇದು ಮಾಡ್ತಾರ.
ಕುದುರೆನೂ ಸುಟ್ಟಾರ.
ಪಾಪ ಇಲ್ಲೇ ಇತ್ತು, ಅದಕ್ಕೆ ಎಲ್ಲಿ ಸುಟ್ಟು ಬಿತ್ತು ಅಕ್ರ. ಹಿನ ಬಿ ನಂಬಲ್ಲಿ ಅದು ಕುದ್ರಿ ಕೂಡ ಜೀನ್ ಇತ್ತು,
ಇತ್ತಿತ್ತ ಅದು.
ಹ್ಮ್
ಒಳಗ್ ಇಟ್ಟದ ನೋವು ಅದ ಅಲ್ಕೋ ಎಲ್ಲ.
ಇಲ್ಲ ಇಲ್ಲ, ಅವು ಹೊಲಕ್ಕೆ ಹೋಗಿದ್ವಿ ಅಲ್ಲೇ ಇದ್ವಿ.
ಈಗೆಲ್ಲಾ ಕಾರ್ ಇಡ್ಲತ್ತಾರ, ಅವಾಗ ಕುದ್ರಿ ಇದ್ದು.
ಹೌದು.
ಹಾ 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 ಬರ್ತ.
ಈಗ ಊರವ್ರು ಏನ್ ಹೇಳ್ತಾರಮ್ಮ ಈಗೆಲ್ಲ ಇದೆಲ್ಲ ಆಗಿದ್ದು ಯಾರಿಗಾರ ಗೊತ್ತಾಗ್ತದೆ?
ಹಾ ಹಿರ್ಗೋಳ್ ಇದ್ದವ್ರಿ ಎಲ್ಲಾ ಭಾಳ ಮಂದಿ ಸತ್ತರ್ರಿ. ನಾವ್ ಬಿ ಎಲ್ಲಾ ಕೇಳಿದೇ ಹೇಳೋದು.
ಈಗ ಇರೋಳಿಲ್ರಿ ಕಮ್ಮಿ.
ಹಿರ್ಗೋಳ್ ಅಂದ್ರ ಎಲ್ಲಾ ಸರಿ ಹೋಗ್ಯಾರ. ನಮ್ ಸಾದ್ರತಿ ಒಬ್ಬರು ಹರ ಹಿನ ಆಕಿಗ್ ಬಿ ಅರು ಹತ್ತಲ್ದಿ ಶಂಬರ್ ವರ್ಷ ಆಯ್ತ್ರಿ.
ಏ ಇಲ್ಲ, ಅವ್ರ ಅವ್ರಿಗೆ ಮುಖ ನೆಲ ಹಿಡ್ದಾರ. ಅವ್ರ ನೆಲ ಹಿಡಿದ್ರ ಅವ್ರಿಗೆ ಎಂಬತ್ತು ಈಗ ನವ್ವತ್ತು ನಡ್ದಾವ ಅವ್ರಿಗೆ ವಯಸ್ಸು ನವ್ವದ ಈಗ ನವ್ವತ್ತು ಇವ್ರು ಅವ್ರು ಹಾಕ್ಯಾರ ಈಗ
ಹಾ ನೆಲ ಹಿಡ್ದಾರ ಅವಸನ್ ಮನ್ಯಾಗ ಹರ. ನಮ್ಮ ಅಮ್ಮೋರ್ ಆಟ್ ಚೌದ ವರ್ಷ ದೊಡ್ಡಕ್ಕಿ ಆಗಿಳಂತ.
ಈಗ ಬ- ಈಗ ಬಾಯಿ ಬಾಯಿ ಮುಚ್ಚಿಬಿಟ್ರೇನ್ರಿ?
ಅದು. ಈಗ ಏ ಮುಚ್ಚ
ಹಾ ಹಾ ಹಾ.
ಈಗ ಮಾಡತ್ತ. ಅದಕ್ಕ ಇದು ಸುತ್ತಮುತ್ತ ಕಟ್ಟಿದ್ದು ಸುಮ್ಮ ಹುಡುಗರು ಸಣ್ಣ ಮಕ್ಕಳು.
ಇದು ಕಲ್ಲು ಎದ್ರದ್ರಿ ಸುತ್ತಾರದ?
ಅದು ಹೊಗೆ ಕಲ್ಲ ಅದ.
ಹಾ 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 ಹಾ.
ದೊಡ್ಡ ದೊಡ್ಡ ಹೊಗೆ ಕಲ್ ತಂದಾರ ಮತ್ತೆ ಆ ಟೈಮಿಗೆ ಹೊಗೆ ಕಲ್ಲ ಅದ.
ಇಲ್ಲ, ಲಿಂಗದ ಕಲ್ ಕಂಡಂಗೆ ಕಾಣ್ತದ.
ಈಗ ನೋಡ್ರಿ, ಈಗ ಇವೆಲ್ಲ ಬಾಗಿಲ ಹೊಸದ ಕೂಡ್ಸಿದ್ರು.
ಹೌದು, ಇದು ಹೊಸದು ಕುಡ್ಸಿದ್ರಿ.